ಎಲ್ರಿಗೂ ನಮಸ್ಕಾರ. ಮಾಧ್ಯಮದವ್ರಿಗೆ ಮತ್ತು ಹಿರಿಯ ನಿರ್ದೇಶಕರಾದ ರಾಜೇಂದ್ರ ಸಿಂಗ್ ಬಾಬು ಸರ್ಗೆ ಮತ್ತು ನೆರೆದಿರೋಂಥ ಎಲ್ರಿಗೂ ನಮಸ್ಕಾರ. ನಾನು ಫಸ್ಟ್ thanks ಖಂಡಿತ ನಮ್ಮ ನಿರ್ಮಾಪಕರಿಗೆ ಹೇಳಬೇಕು. ಅದೇ ನಮ್ಮ ತಂದೆಯವ್ರು ಹೇಳ್ದಂಗೆ ನನ್ನ ಒಂದು ಫಂಕ್ಷನಲ್ಲಿ ನೋಡಿ ನೆಕ್ಸ್ಟ್ ಸಿನಿಮಾ ಹೀರೋಯಿನ್ ನೀನೇ ಅಂತ ಹೇಳಿದ್ರು ಅಷ್ಟೇ. ಮಾಡ್ತೀಯಾ ಅಂತ ಕೇಳಿದ್ರು. ನಾನು ಒಂದು ನಂಬಿಕೆಯಿಂದ ಮಾಡ್ತೀನಿ ಅಂತಂದರು. ಬಟ್ ನನ್ನ ಮೇಲೆ ನಂಬಿಕೆ ಇಟ್ಟು ಅವರು ಬಂಡವಾಳ ಹಾಕ್ತಾರೆ ಅಂತಂದರೆ ಅದು ಅವ್ರಿಗೆ ಅವ್ರಿಗೆ ಆ ಮೆಚ್ಚುಗೆ ಅವ್ರಿಗೆ ಸಲ್ಲಬೇಕು. ಅವರಿಗೆ ತುಂಬಾ thanks. And next ನೀವು ಕೇಳಿದ್ರಿ ನನ್ನ ಪರ್ಫಾರ್ಮೆನ್ಸ್ ಬಗ್ಗೆ, ಇದರ ಸಂಪೂರ್ಣ ಕ್ರೆಡಿಟ್ಸು ನಮ್ಮ ನಿರ್ದೇಶಕರಿಗೆ ಹೋಗಬೇಕು, ಆರ್ ರವೀಂದ್ರ ಸರ್ಗೆ. ಪ್ರತಿಯೊಂದು ಫ್ರೇಮು ಅಥವಾ ನಾನು ಹೇಗೆ ಕಾಣಿಸ್ತೀನಿ ಎಲ್ಲನೂ ನಮ್ಮ ನಾನೊಬ್ಳಿಗೆ ಅಂತಲ್ಲ, ಹೀರೋ ಸರ್ಗೂ ಇಬ್ರಿಗೂ ತುಂಬಾ ಸಪೋರ್ಟಿವ್ ಆಗಿ ಒಂದು ಪರ್ಫಾರ್ಮೆನ್ಸ್ನ ಚೆನ್ನಾಗಿ ನಾವು ಸ್ಕ್ರೀನಲ್ಲಿ ಕಾಣೋದಕ್ಕೆ, ಈ ಹಾಡು ಬ ಹಾಡಷ್ಟೇ ಅಲ್ಲ, ಇಡೀ ಸಿನಿಮಾನೇ ತುಂಬ ಚೆನ್ನಾಗಿ ಬರೋದಕ್ಕೆ ನನ್ನ ಪರ್ಫಾರ್ಮೆನ್ಸ್ ಏನೇ ಇದ್ದರೂ ಅದಕ್ಕೆ ಕಾರಣ ನಮ್ಮ ನಿರ್ದೇಶಕರೇ. ಆ್ಯಂಡ್ ಜಾನ್ವಿ ಅವ್ರು ಹೇಳ್ದಂಗೆ ನನ್ನ ತಂದೆ ತಾಯಿ ಸಪೋರ್ಟ್ ಆಗಲಿ ತುಂಬಾ ಇದೆ. ಆ್ಯಂಡ್ ನನ್ನ ಫ್ಯಾಮಿಲಿಯವರು, ನನ್ನ ಫ್ರೆಂಡ್ಸು ಇಲ್ಲಿ ಬಂದಿದ್ದಾರೆ ಕೂಡ, ಅವರೆಲ್ಲರೂ ಅಷ್ಟೇ ತುಂಬಾ ಸಪೋರ್ಟಿವ್ ಆಗಿ ಸಖತ್ ಹೆಲ್ಪ್ ಮಾಡಿದ್ದಾರೆ. ಆ್ಯಂಡ್ ಇಡೀ ಟೀಮ್ ತುಂಬ ಸಪೋರ್ಟಿವ್ ಆಗಿದ್ದರು. ಹೊಸಬ್ಳು ಅಂತ ಯಾವುದೇ ಥರ ನನಗೆ ಭಾವನೆ ಬರದೇ ಇರೋ ಹಾಗೆ ನೋಡ್ಕೊಂಡಿದ್ರು. ತುಂಬಾ ಎಲ್ರಿಗೂ thanks. And co star plus co producer ಆದಂಥ ಮಂಜುನಾಥ್ ಸರ್ ಕೂಡ ಯಾವುದೇ ಕಾರಣಕ್ಕೂ ಇದು ನನ್ನ ಫಸ್ಟ್ ಸಿನಿಮಾ, ನಾನು ಕೋ ಪ್ರೊಡ್ಯೂಸರ್ ಅನ್ನೋ ಥರ ಯಾವುದೇ ಒಂದು ಆ್ಯಟಿಟ್ಯೂಡ್ ತೋರಿಸೋದಾಗಲಿ ಅಥವಾ ಏನೋ ಒಂಥರ ಫೀಲ್ ಮಾಡಿಸೋದಾಗಲಿ ಯಾವುದೂ ಮಾಡದೆ ತುಂಬ ಕಂಫರ್ಟಬಲಾಗಿ ಫೀಲ್ ಮಾಡಿಸಿ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿ ನನ್ನ ಪರ್ಫಾರ್ಮೆನ್ಸ್ಗೆ ಇನ್ನೂ ಒಂದು ರೀಸನ್ನು ಅವರೇನೆ. ಅವರ ಜೋಡಿಯಾಗಿ ಮಾಡಿರೋದ್ರಿಂದ ಅವರ ಕೋಆರ್ಡಿನೇಷನ್ನು ಎಲ್ಲನೂ ತುಂಬ ಹೆಲ್ಪ್ ಆಗಿದೆ. ಆ್ಯಂಡ್ ಅವ್ರ ಫ್ಯಾಮಿಲಿಯವರು ಅಷ್ಟೇ, ಸುಚಿಯಕ್ಕಾಗಲಿ ಸುನಿಲ್ ಅಣ್ಣ ಆಗಲಿ ಎಲ್ಲರೂ ಚೆನ್ನಾಗಿ ಮಾಡು ಅಂತೆಲ್ಲ ಹೇಳಿ ತುಂಬ ಹಾರೈಸಿದ್ದಾರೆ. ಸೊ ಎಲ್ಲರಿಗೂ ತುಂಬ thanks. ಹೀಗೆ ಹಾಡಿಗೆ ಸಪೋರ್ಟ್ ಮಾಡ್ದಂಗೆ ಸಿನಿಮಾನು ನೋಡಿ ಚೆನ್ನಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.